Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ರೂಪನಾತ್ಮಕ ಮೌಲ್ಯಮಾಪನ ನಾಲ್ಕು ಅಂದರೆ ಎಫ್ ಎ ನಾಲ್ಕು ಪರೀಕ್ಷೆ ವಿಜ್ಞಾನ ವಿಷಯದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಎಲ್ಲ ವಿಷಯಗಳಲ್ಲಿ ಹಾಕಿದ್ದೀನಿ. ಸೊ ಇವಾಗ ಮ್ಯಾಥ್ಸ್ ಮತ್ತು ಇಂಗ್ಲೀಷ್ ಎರಡೇ ಹಾಕಬೇಕು. ಸೊ ಕನ್ನಡ ಬಂದಿದೆ, ಹಿಂದಿ ಬಂದಿದೆ, ಎಸ್ ಎಸ್ಸು ಕೂಡ ಬಂದಿದೆ, ಗಣಿತವನ್ನು ಕೂಡ ಬೇಗನೆ ಕೂಡ ಅದನ್ನು ಅಪ್ಲೋಡ್ ಮಾಡ್ತಾರೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, F A S A exam ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ. ಈ ಪ್ಲೇಲಿಸ್ಟ್ ಲಿಂಕನ್ನು ಹೋಗಿ ಭೇಟಿ ಮಾಡಿದರೆ ಸಾಕು, ನಿಮಗೆ ಎಲ್ಲ ಒಂದು ವಿಷಯಗಳ F A S A question ಪೇಪರ್ಗಳು ಸಿಗ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ. ಪ್ರಶ್ನೆ ಪತ್ರಿಕೆ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಸೊ ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಮೊದಲ ಪ್ರಶ್ನೆ ಇತ್ತು, ಅಲ್ಫಾ ಕಣಗಳ ಚದುರುವಿಕೆ ಪ್ರಯೋಗದಲ್ಲಿ ಅಲ್ಫಾ ಕಣಗಳನ್ನು ಈ ಲೋಹದ ಹಾಳೆಯ ಮೇಲೆ ಬೀಳುವಂತೆ ಮಾಡಲಾಯಿತು. ಆಯ್ಕೆ ಎ ಚಿನ್ನ, ಆಯ್ಕೆ ಬಿ ಬೆಳ್ಳಿ, ಆಯ್ಕೆ ಸಿ ತಾಮ್ರ, ಆಯ್ಕೆ ಡಿ ಕಬ್ಬಿಣ. ಆಪ್ಷನ್ ಎ ಚಿನ್ನ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಎರಡು, ಮಾನವನಲ್ಲಿ ಶ್ರವಣ ಶಬ್ದದ ಕೇಳುವಿಕೆಯ ವ್ಯಾಪ್ತಿ ಎಷ್ಟು? ಇಪ್ಪತ್ತು ಹರ್ಟ್ಸ್ದಿಂದ ಇಪ್ಪತ್ತು ಸಾವಿರ ಕಿಲೋ ಹರ್ಟ್ಸ್, ಬಿ ಇಪ್ಪತ್ತು ಹರ್ಟ್ಸ್ದಿಂದ ಇಪ್ಪತ್ತು ಸಾವಿರ ಹರ್ಟ್ಸ್, ಸಿ ಇಪ್ಪತ್ತು ಕಿಲೋ ಹರ್ಟ್ಸ್ದಿಂದ ನಲವತ್ತು ಕಿಲೋ ಹರ್ಟ್ಸ್, ಡಿ ನಲವತ್ತು ಕಿಲೋ ಹರ್ಟ್ಸ್ದಿಂದ ಮೂವತ್ತು kilo hertz. So the right answer is option B, ಇಪ್ಪತ್ತು ಹರ್ಟ್ಸ್ದಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ ಇದು ಮಾನವನ ಶ್ರವಣ ಶಬ್ದದ ಕೇಳುವಿಕೆಯ ವ್ಯಾಪ್ತಿ ಆಗದ. ಪ್ರಶ್ನೆ ಮೂರು, ಕೆಲಸ ಅಥವಾ ಶಕ್ತಿಯ ಏಕಮಾನ ಯಾವುದು ಅಂತ ಕೇಳಿದರು. Option A watt, option B newton, option C ohm, option D joule. So the right answer is option D joule ಅಂತಕ್ಕಂಥದ್ದು ಏನಪ್ಪ ಅಂದರೆ ಕೆಲಸ ಅಥವಾ ಶಕ್ತಿಯ ಏಕಮಾನ ಆಗ್ತದೆ. So D joule is the right answer. ಇನ್ನು ಒಂದಂಕದ ಪ್ರಶ್ನೆಗಳು ಎರಡಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ನಾಲ್ಕು, ಕೆಲಸ ನಡೆದಿದೆ ಎಂದು ಹೇಳಲು ಸಾಧಿತವಾಗಬೇಕಾದ ಎರಡು ನಿಬಂಧನೆಗಳನ್ನು ತಿಳಿಸಿ ಅಂತ ಕೇಳಿದರು. ಸೊ ಮೊದಲನೇದು ಕಾಯದ ಮೇಲೆ ಬಲ ಬಲಪ್ರಯೋಗವಾಗಿರಬೇಕು, ಎರಡನೇದು ಕಾಯವು ಸ್ಥಾನವನ್ನು ಬದಲಾಯಿಸಿರಬೇಕು ಅಂತ ಬರೆದ್ರೆ ಸಾಕು. ಐದನೇ ಪ್ರಶ್ನೆ, ಒಂದು ಪರಮಾಣುವಿನ ಕೆ ಮತ್ತು ಎಲ್ ಕವಚಗಳು ತುಂಬಿದ್ದರೆ ಆ ಪರಮಾಣುವಿನಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. So the answer is ten ಅಂತಕ್ಕಂಥದ್ದು ಉತ್ತರದಲ್ಲಿ ನೀವು ಬರಿಬೇಕು. ಇನ್ನು ಎರಡು ಅಂಕದ ಪ್ರಶ್ನೆಗಳು ಟೋಟಲ್ ನಾಲ್ಕಿದಾವೆ, ಎಂಟು ಮಾರ್ಕ್ಸನ್ನು ನೀವು ಆರಾಮಾಗಿ ಏನು ಮಾಡ್ತೀರಪ್ಪ ಅಂದರೆ ಪಡಿತೀರಿ. ಪ್ರಶ್ನೆ ಆರು, ಚಲನಶಕ್ತಿ ಅಂದರೆ ಏನು? ಈ ಚಲನಶಕ್ತಿಯನ್ನು ನಿರೂಪಿಸುವ ಉಕ್ತಿಯನ್ನು ಅಂದರೆ ಸೂತ್ರವನ್ನು ಬರೀರಿ ಅಂತ ಕೇಳಿದರು. ಆನ್ಸರ್ ಏನಪ್ಪ ಅಂದ್ರೆ ಚಲನೆಯಿಂದ ಕಾಯಗಳು ಪಡೆದುಕೊಳ್ಳುವ ಶಕ್ತಿಯನ್ನೇ ಚಲನಶಕ್ತಿ ಅಂತಾನೆ ಕರೆಯೋದು. ಈ ಚಲನಶಕ್ತಿಯನ್ನು ನಿರೂಪಿಸುವ ಸೂತ್ರ ಅಥವಾ ಉಕ್ತಿ ಯಾವುದಪ್ಪ ಅಂದರೆ E K is equal to half M V square ಅಂತ ಬರ್ತದೆ, ಅದನ್ನು ನೀವು ಬರಿಬೇಕು. ಪ್ರಶ್ನೆ ಏಳು, ಪ್ರಚನ ಶಕ್ತಿ ಎಂದರೇನು? ಪ್ರಚನ ಶಕ್ತಿಯನ್ನು ನಿರೂಪಿಸುವ ಉಕ್ತಿಯನ್ನು ಬರೀರಿ ಅಂತ ಕೇಳಿದ್ದಾರೆ. ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯ ಪಡೆದುಕೊಳ್ಳುವ ಶಕ್ತಿಯನ್ನೇ ಪ್ರಚನ ಶಕ್ತಿ ಅಂತ ಕರೆಯೋದು. ಈ ಪ್ರಚನ ಶಕ್ತಿಯನ್ನು ನಿರೂಪಿಸುವ ಉಕ್ತಿ ಯಾವುದಪ್ಪ ಅಂದ್ರೆ E P is equal to M G H ಅಂತ ಬರ್ತದೆ. ಎಂಟನೇ ಪ್ರಶ್ನೆ, ನೀಳ ತರಂಗ ಮತ್ತು ಅಡ್ಡ ತರಂಗಗಳ ವ್ಯತ್ಯಾಸವನ್ನು ಬರೀರಿ ಅಂತ ಕೇಳಿದರು. ಸೊ ನೀಳ ತರಂಗ ಅನ್ನೋದು ಮಾಧ್ಯಮಗಳ ಕಣಗಳ ಕ್ಷೋಭೆಯು ಪ್ರಸಾರವಾಗುವ ದಿಕ್ಕಿಗೆ ಸಮಾಂತರನೇ ಇದ್ದಾವೆ.
ಬಟ್ ಅಡ್ಡ ತರಂಗ ಅಂದರೆ ಮಾಧ್ಯಮದ ಕಣಗಳ ಕ್ಷೋಭೆಯು ಪ್ರಸಾರವಾಗುವ ದಿಕ್ಕಿಗೆ ಲಂಬವಾಗಿ ಇರ್ತದೆ. ಒಂಬತ್ತನೇ ಪ್ರಶ್ನೆ, ಸಮಸ್ಥಾನಿಗಳು ಅಂದರೆ ಏನು? ಈ ಹೈಡ್ರೋಜನ್ನ ಸಮಸ್ಥಾನಿಗಳನ್ನು ಹೆಸರಿಸ್ರಿ ಅಂತ ಕೇಳಿದರು. ಸೊ ಸಮಸ್ಥಾನಿಗಳಲ್ಲಿ ಏನಿರ್ತದಪ್ಪ ಅಂದ್ರೆ ಒಂದೇ ರೀತಿಯ ಪರಮಾಣು ಸಂಖ್ಯೆ ಇರ್ತದೆ, ಆದರೆ ಬೇರೆ ಬೇರೆ ರೀತಿಯ ಪರಮಾಣು ರಾಶಿ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಒಂದೇ ಧಾತುವಿಗೆ ಪರಮಾಣುಗಳು ಸಮಸ್ಥಾನಿಗಳು ಅಂತಲೇ ಕರೆಯೋದು. ಫಾರ್ ಎಕ್ಸಾಂಪಲ್, ಹೈಡ್ರೋಜನ್ ಅನ್ನೋದು ಒಂದು ಪರಮಾಣು, ಅದರ ಸಮಸ್ಥಾನಿಗಳು ಪ್ರೋಟಿಯಂ ಬರ್ತದೆ, ಡ್ಯೂಟೋರಿಯಂ ಬರ್ತದೆ ಮತ್ತು ಟ್ರೀಸಿಯಂ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಇನ್ನು ಮೂರು ಅಂಕದ ಪ್ರಶ್ನೆಗೆ ಬರೋಣ. ಪ್ರೋಟಾನ್, ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್ಗಳ ಎರಡು ಲಕ್ಷಣಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಎಸ್, ಪ್ರೋಟಾನ್ದಲ್ಲಿ ಏನಾಗಿರ್ತದೆ? ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಇರ್ತದೆ. ನ್ಯೂಟ್ರಾನ್ ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಕಂಡುಬರ್ತದೆ. ಬಟ್ ನ್ಯೂಟ್ರಾನ್ ಇದು ಪರಮಾಣುವಿನ ಬೀಜ ಕೇಂದ್ರದ ಸುತ್ತ ಕಕ್ಷೆಯಲ್ಲಿ ಸುತ್ತುತ್ತದೆ. ಇನ್ನು ಪ್ರೋಟಾನ್ ಅಂತಕ್ಕಂಥದ್ದು ಧನ ಆವೇಶ ಇದೆ, ನ್ಯೂಟ್ರಾನ್ ವಿದ್ಯುತ್ ಆವೇಶ ಇಲ್ಲ, ಎಲೆಕ್ಟ್ರಾನ್ ಋಣ ಆವೇಶ ಇರ್ತದೆ. ಪ್ರೋಟಾನ್ ರಾಶಿ ಎಲೆಕ್ಟ್ರಾನ್ ರಾಶಿ ಸರಿಸುಮಾರು ಎರಡು ಸಾವಿರ ಪಟ್ಟು ಇರ್ತದೆ. ನ್ಯೂಟ್ರಾನ್ ನ್ಯೂಟ್ರಾನ್ ರಾಶಿ ಸರಿಸುಮಾರು ಪ್ರೋಟಾನ್ ರಾಶಿಯಷ್ಟೇ ಇರ್ತದೆ. ಎಲೆಕ್ಟ್ರಾನ್ನ ರಾಶಿ ನಗಣ್ಯ ಆಗಿರ್ತದೆ. ಇನ್ನು ಪ್ರೋಟಾನ್ ಸಂಕೇತ ಪಿ ಪ್ಲಸ್, ನ್ಯೂಟ್ರಾನ್ ಸಂಕೇತ N, electron E minus. Proton ಆವೇಶ ಪ್ಲಸ್ ಒನ್, ನ್ಯೂಟ್ರಾನ್ ಆವೇಶ ಸೊನ್ನೆ, ಎಲೆಕ್ಟ್ರಾನ್ ಆವೇಶ ಮೈನಸ್ ಒನ್. ಪ್ರೋಟಾನ್ ಕಂಡುಹಿಡಿದವನು ಗೋಲ್ಡ್ಸ್ಟೀನ್, ನ್ಯೂಟ್ರಾನ್ ಕಂಡುಹಿಡಿದವನು ಜೇಮ್ಸ್ ಚಾಡ್ವಿಕ, ಎಲೆಕ್ಟ್ರಾನ್ ಕಂಡುಹಿಡಿದವನು ಜೆ ಜೆ ಥಾಮ್ಸನ್ ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ ನಿಮಗೆ ನಾಲ್ಕು ಅಂಕದ ಪ್ರಶ್ನೆ ಕೇಳಿದ್ರು, ಶ್ರವಣಾತೀತ ಶಬ್ದದ ಅನ್ವಯಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇದನ್ನು ಫಸ್ಟ್ ಏನು ಮಾಡ್ತಾರಪ್ಪ ಅಂದ್ರೆ ಸ್ವಚ್ಛಗೊಳಿಸಲು ಸಾಧ್ಯವಾಗುವ ಯಂತ್ರ ಭಾವಗಳ ಯಂತ್ರದ ಭಾಗಗಳನ್ನು ಸ್ವಚ್ಛಗೊಳಿಸಲಿಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಈ ಶ್ರವಣಾತೀತ ಶಬ್ದಗಳನ್ನು ಬಳಸ್ತಾರೆ. ಇನ್ನು ಈ ಲೋಹದ ಅಚ್ಚುಗಳಲ್ಲಿನ ಬಿರುಕು ಮತ್ತು ನ್ಯೂನ್ಯತೆಗಳನ್ನು ಪತ್ತೆ ಹಚ್ಚಲಿಕ್ಕೆ ಸಹಿತನೂ ಕೂಡ ಶ್ರವಣಾತೀತ ಶಬ್ದಗಳನ್ನು ಬಳಸ್ತಾರೆ. ವಿದ್ಯುತ್ ಹೃಲ್ಲೇಖನದ ತಂತ್ರಜ್ಞಾನದಲ್ಲಿ ಬಳಸ್ತಾರೆ. ಶ್ರವಣಾತೀತ ಧ್ವನಿಲೇಖನದ ತಂತ್ರಜ್ಞಾನದಲ್ಲಿ ಕಿಡ್ನಿಯಲ್ಲಿನ ಕಲ್ಲುಗಳನ್ನು ಪುಡಿ ಮಾಡಲಿಕ್ಕೂ ಕೂಡ ಈ ಶ್ರವಣಾತೀತ ಶಬ್ದದ ತರಂಗಗಳನ್ನು ಬಳಸ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ಭಾಳಷ್ಟು ಕ್ವಶನ್ ಪೇಪರ್ಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದ್ದೀವಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಿಗ್ತದೆ, ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.